ಪ್ರಯತ್ನ ಪಡ್ತಾ ಇದ್ದಾರೆ. ಈ ತೆಂಗಿನ ಮರಕ್ಕೆ ಬಂದಿರತಕ್ಕಂಥ ಸರ್ವ ರೋಗ ಏನಿದೆ ಇವತ್ತು, ಏನು ಒಂದು ರೋಗ ಅಂತ ಹೇಳುವಾಗಿಲ್ಲ, ಏನು ಪ್ರಯತ್ನ ಪಡ್ತಾ ಇದ್ದಾರೆ, ನಾವು ಅದಕ್ಕೆ ಅವ್ರ ಧನ್ಯವಾದಗಳು ಹೇಳ್ತೀವಿ. ಏಕೆಂದರೆ ಆ ರೈತರ ಪರ ಒಂದು ಆಸಕ್ತಿ ಇದೆಯಲ್ಲ, ಅದಕ್ಕೆ ನಾವು ಧನ್ಯವಾದಗಳು ಹೇಳ್ತೀವಿ. ಇವತ್ತೇನು ಇವತ್ತು ಎಪ್ಪತ್ತಾರರಿಂದ ಈಚೆಗೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ಬಗ್ಗೆ ಭಾಳಷ್ಟು ಬೆಳಕ ಬಂತು. ಅದು ಬಿತ್ತನೆ ಬೀಜಗಳಿರ್ಬೋದು, ರಾಸಾಯನಿಕ ಗೊಬ್ಬರಗಳಿರ್ಬೋದು, ಪೆಸ್ಟಿಸೈಡ್ಸ್ ಇರ್ಬೋದು, ಇವೆಲ್ಲ ಬಂದ ಮೇಲೆ ರೈತರಿಗೆ ಭಾಳಷ್ಟು ಹಿಂಸೆ ಆಯಿತು. ರೈತ ಅವತ್ತು ನೆಮ್ಮದಿಯಾಗಿದ್ದ, ನಮ್ಮದೇ ಆದಂಥ ಏನು ಬಿತ್ತನೆ ಬೀಜಗಳು ಮಡಿಕತ್ತಿದ್ದೋ, ನಮ್ಮದೇ ಆದಂಥ ವ್ಯವಸಾಯಗಳು ಮಾಡ್ತಿದ್ದೋ. ಇವತ್ತು ಟೆಕ್ನಾಲಜಿ ಬೆಳೆದಂಗೆಲ್ಲ ಬಂದು ನಾವು ಏನು ಬಂದು ಅವ್ರು ಇಲ್ಲ ಇಲಾಖೆ ಇರ್ಬೋದು, ಸರ್ಕಾರ ಏನು ಹೇಳುತ್ತೆ ಅದಕ್ಕೇನು ರೈತರುಗಳು ಬಂದರು. ಇವತ್ತು ಎಲ್ಲ ರೈತರು ಸಾಲಗಾರರಾದರು. ಎಪ್ಪತ್ತಾರು ಹಿಂದಕ್ಕೆ ನಾವು ಏನು ನಮ್ಮ ರೈತರುಗಳು ಅಥವಾ ನಮ್ಮ ತಂದೆ ತಾಯಿಗಳು ಯಾರು ಸಾಲ ಮಾಡ್ಕೊಂಡಿರಲಿಲ್ಲ. ಇವತ್ತು ಕುಟುಂಬದಲ್ಲಿ ಪ್ರತಿಯೊಬ್ಬನು ಸಾಲಗಾರ ಆಗಿದ್ದಾನೆ. ಹೆಚ್ಚೆಚ್ಚ ಬೆಳೀರಿ ಅಂತ ಅಂದ್ಬಿಟ್ಟು ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ಬಿತ್ತನೆ ಬೀಜಗಳು ಇರ್ಬೋದು, ಬೇರೆ ಬೇರೆ ಎಲ್ಲ ಹೈಬ್ರಿಡ್ ತಳಿಗಳಂತಂದ್ರಲ್ಲ, ಹೆಚ್ಚೆಚ್ಚ ಬೆಳೆದೋ, ದೇಶಕ್ಕೆ ಉಳಿಯುವಂಥದ್ದು ಬೆಳೆದೋ. ಅವತ್ತೇನು ನೆಹರು ಅವರು ನಮಗೆ ಆಹಾರ ಇಲ್ಲ ಅಂದ್ಬಿಟ್ಟು ಎಪ್ಪತ್ತಾರರಲ್ಲಿ ಏನು ಹಸಿರು ಕ್ರಾಂತಿ ಏನು ಮಾಡಿದ್ರು, ಆ ಅವತ್ತಿನ ದಿನಕ್ಕೂ ಇವತ್ತಿನ ದಿನಕ್ಕೂ ಆಹಾರ ಸಿಕ್ಕಾಪಟ್ಟೆ ನಮ್ಮಲ್ಲಿ ಜಾಸ್ತಿ ಇದೆ. ನೋಡ್ಬೇಕು ಸರ್, ಈಗ ಒಂದು ಪ್ರಯೋಗ ಅಷ್ಟೇ ಇದು. ಒಂದು ಪ್ರಯೋಗ ಮಾಡಿದ್ದಾರೆ, ಅದಕ್ಕೆ ಅಪ್ರಿಷಿಯೇಟ್ ಮಾಡ್ತೀವಿ ಅಂತ ಹೇಳಿದ್ರೆ ಮೊದಲನೇ ಅದು ಹೊಡೆದ್ರೋಣ, ಇದು ನೋಡ್ಬೇಕು ಏನು ದಿನಗಳಂತ. ಯಾಕೆ ಅಂತ ಅಂದ್ರೆ ಇವತ್ತು ಔಷಧಿಗಳಿದೆಯಲ್ಲ, ಗಿಡಗಳಿಗೆ ಹೊಡಿತಾ ಇದ್ದಾರಲ್ಲ, ಅವ್ರು ಮೆತ್ತಗಾಯ್ತಾ ಇದ್ದಾರೆ. ಆ ಒಂದು ಹುಳ ಹಿಡ್ಕೊಂಡ್ಬಂದು ಒಂದು ಔಷಧಿ ಬಾಟ್ಲಿಗೆ ಹಾಕಿದ್ರು ಕೂಡ ಹುಳ ಸಾಯ್ತಾ ಇಲ್ಲ. ಏನು ಔಷಧಿಗಳೇನಿದೆ ಇವತ್ತು ಕಳಪೆ ಆಗ್ತಾ ಇದೆ. ಇವತ್ತು ಏನು ಮೆನ್ಯೂರ್ ಬರ್ತಾ ಇತ್ತು ಅವತ್ತು ಎಪ್ಪತ್ತಾರರೊಳಗೆ ಎಪ್ಪತ್ತೈದರೊಳಗೆ ಏನು ಮೆನ್ಯೂರ್ ಬಂತು ಅವತ್ತು ಏನಿತ್ತು, ಸುಮ್ಮನೆ ಒಂದಿಷ್ಟೆಷ್ಟು ಹಾಕೊಂಡು ಹೋದ್ರೆ ಅವತ್ತು ಗಿಡಗಳು ಹಸಿರಾಗ್ಬಿಡ್ತಾ ಇತ್ತು. ಇವತ್ತು ಮೂರು ಕಡೆ ಸುರಿತಾ ಇದ್ದಾರೆ, ಸುರಿದು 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 ಭೂಮಿನೂ ಹಾಳಾಗ್ತಾ ಇದೆ. ಅದು ರೈತರಿಗೆ ತಂದಂಥ ಇದು ಒಂದು ದೊಡ್ಡ ತೊಂದರೆ. ರೈತರ ಮೇಲೆ ಡಿಪೆಂಡ್.
ಅಲ್ಲ, ಈಗ ಈಗ ಈ ತರ ಮಾಡ್ಬೇಕು ಅಂದ್ರೆ ಕಾಸ್ಟು ಜಾಸ್ತಿ ಆಗ್ತದೆ, ರೈತರಿಗೆ ಹೊರೆ ಆಗಲ್ವಾ ಇದು?
ರೈತರ ಕೈಲಿ ಇದಾಗಲ್ಲ. ರೈತರಿಗೆ ಇವ್ರು ಏನೇ ಒಂದು ಪ್ರಯೋಗ ಹೇಳಿದ್ರು ಕೂಡ ರೈತರು ಇದು ಸ್ವತಂತ್ರವಾಗಿ ಮಾಡೋಕ್ಕಾಗಲ್ಲ. ಇದೇನು ಇಲಾಖೆ ಸ್ವಾಮ ಸಾಮೂಹಿಕವಾಗಿ ಮಾಡ್ಕೊಂಡು ಹೋಗ್ಬೇಕು. ಇದು ಯಾವುದೇ ರೈತ ಹತ್ತು ಎಕರೆ ಇರಲಿ ಐವತ್ತು ಎಕರೆ ಭೂಮಿ ಇರಲಿ ಅವ್ನು ಮಾಡೋಕ್ಕಾಗಲ್ಲ. ಸಾಮೂಹಿಕವಾಗಿ ಒಂದು ಕಡೆಯಿಂದ ಎಲ್ಲ ಹಳ್ಳಿಗಳಿಗೂ ತಾಲೂಕಿನ ಇಡೀ ತಾಲೂಕಿನಲ್ಲಿ ಇದು ಮಾಡಿದಾಗ ಮಾತ್ರ ಅದೇನು ಆಮೇಲೆ ಏನು ನೋಡುವ ರಿಸಲ್ಟ್. ಆಮೇಲೆ ಇವ್ರು ಮಾಡ್ತಾ ಇರೋದ್ರ ಬಗ್ಗೆ ನಮಗೆ ವಿರೋಧ ಇಲ್ಲ, ಆ ರಿಸಲ್ಟ್ ಆಮೇಲೆ ಅದು ಇವು ಸುಮ್ಮನೆ ಯಾರಿಗೂ ಒಬ್ರಿಗಾಗಲ್ಲ. ಇವು ಏನು ಮೆಡಿ ಇದಿದೆ, ಏನು ಮಿಷಿನರೀಸ್ ಏನಿದೆ ಅದು ಯಾರು ತ- ಸ್ವತಂತ್ರವಾಗಿ ಯಾರು ರೈತರುಗಳು ಇರ್ಬೋದು, ಇವರೇ ಯಾರು ತರಕಾಗಲ್ಲ. ಇವರೇನು ಪ್ರಯೋಗ ಮಾಡ್ತಾ ಇದ್ರೆ ನೋಡೋಣ ಮುಂದೆ ಏನೇನಾಗುತ್ತೆ ಅಂತ.